ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri Sk creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ nakshatra ಉದಯ ಆಗುತ್ತೋ ಅದು ಜನ್ಮ nakshatra ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
Chitta nakshatra ನಕ್ಷತ್ರಗಳಲ್ಲಿ 14ನೆಯ nakshatra. ಇದರ ದಶಾಕಾಲ 7 ವರ್ಷಗಳು. ಇದರ 1 ಮತ್ತು 2ನೇ ಪಾದ ಕನ್ಯಾ ರಾಶಿ, 3 ಮತ್ತು 4ನೇ ಪಾದ ತುಲಾ ರಾಶಿಗೆ ವಿಸ್ತರಿಸಿದೆ. ಇದರ ತತ್ವ ಅಗ್ನಿತತ್ವ. ಇದರ ಅಕ್ಷರ ಪೆ ಪೋ ರ ರಿ. ಇದರ ನಾಡಿ ಮಧ್ಯನಾಡಿ. ಇದರ ಗಣ ರಾಕ್ಷಸ. ಅಧಿಪತಿ ಕುಜ. ಲಿಂಗ ಹೆಣ್ಣು. ತಮಸ್ ಗುಣ ಇರುತ್ತೆ. ಆಳುವ ದೇವತೆ ವಿಶ್ವಕರ್ಮ. ಆಳುವ ಗ್ರಹ ಮಂಗಳ. ಚಿಹ್ನೆ ಮುತ್ತು ರತ್ನ. ಪ್ರಾಣಿ ಹೆಣ್ಣು ಹುಲಿ. ಭಾರತೀಯ ರಾಶಿಚಕ್ರ ಕನ್ಯಾ ರಾಶಿಯಲ್ಲಿ 23ನೇ ಡಿಗ್ರಿಯಿಂದ 30 ಡಿಗ್ರಿವರೆಗೂ ಮತ್ತು 0ರಿಂದ 6 ಡಿಗ್ರಿ ತುಲಾರಾಶಿಯ 30 ಡಿಗ್ರಿಯಲ್ಲಿ ಈ chitta nakshatra ಬರುತ್ತೆ. ಈ ನಕ್ಷತ್ರನ ಅವಕಾಶದ nakshatra ಅಂತ ಹೇಳಿ ಕರೀತಾರೆ. ಈ ನಕ್ಷತ್ರದ ಜನರು ಆಕರ್ಷಕವಾಗಿರ್ತಾರೆ, ಸುಂದರವಾಗಿ ಕಾಣ್ತಾರೆ ಮತ್ತು ಅವರು ತಮ್ಮನ್ನು ತಾವು ವ್ಯಕ್ತಪಡಿಸ್ಕೊಳ್ಳೋದ್ರಲ್ಲಿ ಉತ್ತಮವಾಗಿರ್ತಾರೆ. ಬೇರೆಯವರೊಂದಿಗೆ ಚೆನ್ನಾಗಿ ಸಂವಹನವನ್ನು ನಡೆಸ್ತಾರೆ. ತುಂಬ ಕಲಾತ್ಮಕ ಮತ್ತು ಉತ್ತಮ ಕಲ್ಪನೆಯನ್ನು ಅವರು ಹೊಂದಿರ್ತಾರೆ. ಹೊಸ ವಿಷಯಗಳನ್ನು ರಚನೆ ಮಾಡೋದರಲ್ಲಿ ಉತ್ತಮವಾಗಿರ್ತಾರೆ. ಇವರಿಗೆ ಪರಿಹಾರಾರ್ಥವಾಗಿ ಇರುವಂತಹ ವೃಕ್ಷ ಅಂತಂದರೆ ಬೇಲ್ ಮರ. ಇದರ ಸುತ್ತಲೂ ಪ್ರದಕ್ಷಿಣೆ ಹಾಕಬೇಕು ಮತ್ತು ಅದಕ್ಕೆ ಪ್ರಾರ್ಥನೆಯನ್ನು ಮಾಡಿ ನೀರನ್ನು ಅರ್ಪಿಸಬೇಕು. ಇದು ಈ ನಕ್ಷತ್ರದ ಜನರಿಗೆ ಅತ್ಯಂತ ಶುಭವನ್ನು ತರುತ್ತದೆ ಮತ್ತು ಅವರನ್ನು ನಕಾರಾತ್ಮಕತೆ ಮತ್ತು ಕಷ್ಟಗಳಿಂದ ದೂರ ಇಡುತ್ತೆ. ಇದಾಗಿತ್ತು chitta nakshatra ಕುರಿತಾದಂತಹ ಮಾಹಿತಿ. ಎಲ್ಲರೂ ನೋಡ್ತಾ ಇರಿ Shri SK Creations YouTube channel. ಧನ್ಯವಾದಗಳು.